ವಿನೋಣ ವಿನೋಣ
ಇರಿ ಇರಿ, ಅದೆಲ್ಲ ಪೂಜೆ ಎಲ್ಲ ಆಗ್ಲಿ ಇರಪ್ಪ.
ನೀಲ್ಕಂಠ ಸರ್.
ಇರುವಂತೆ ಅರ್ಜುನ ಆನೆ ಹುತಾತ್ಮ ಆಗಿ ಇವತ್ತು ಸುಮಾರು ಕಾಲ ಆಗಿದೆ. ಅರ್ಜುನ ಆನೆ ಭೌತಿಕವಾಗಿ ನಮ್ಮ ಜೊತೆಯಲ್ಲಿ ಇಲ್ಲ, ಆದರೆ ಇಡೀ ಏಳು ಕೋಟಿ ಕರ್ನಾಟಕ ಜನರ ಮನಸ್ಸಿನಲ್ಲಿ ಅರ್ಜುನ್ ಆನೆ ನೆಲೆಸಿದ್ದಾನೆ. ಯಾವುದೇ ಪ್ರದೇಶದಲ್ಲಿ ಈ ಪುಂಡು ಇವತ್ತು ಮದ ಏರಿದಂಥ ಆನೆಗಳಿರ್ಬೋದು, ಹಾಗೆ ಇವತ್ತೇನು ಹುಲಿಗಳಿರ್ಬೋದು, ಈ ಕಾರ್ಯಾಚರಣೆಯಲ್ಲಿ ಇವಕ್ಕೆಲ್ಲ ಸೆರೆ ಹಿಡಿಬೇಕು ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಮೊದಲು ನಾವು ಯಾರಿಗಾದರೂ ಸ್ಮರಿಸುವುದು ಅಂತೇಳಿದ್ರೆ ಅರ್ಜುನ್ ಆನೆಗೆ ಸ್ಮರಿಸುವಂಥದ್ದು.